ಹಾಯ್ ಸ್ನೇಹಿತರೆ, welcome to my channel. ನಾಳೆ ಏಕಾದಶಿ ಇದೆ, ಅಂದರೆ ಜನವರಿ ಹತ್ತಕ್ಕೆ ಏಕಾದಶಿ ಇದೆ. ಸೊ ಈ ಏಕಾದಶಿ ದಿನದಂದು ನೀವು ಯಾವುದೇ ಥರದ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಸೊ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ದಿನ ನಾವು ತುಂಬ ಪವಿತ್ರ ದಿನ, ಮತ್ತು ಈ ದಿನದಲ್ಲಿ ನಾವು ವಿಷ್ಣುವಿಗೆ ವಿಶೇಷವಾಗಿರೋ ಪೂಜೆ, ಉಪವಾಸ ಮತ್ತು ದಾನ ಮಾಡೋದು ಬಹಳ ಮುಖ್ಯ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಹಾಗೆಯೇ ಅನ್ನ, ಬಟ್ಟೆ, ದನ, ತುಳಸಿ, ತುಳಸಿ ಗಿಡ, ಕಂಬಳಿ, ಧಾನ್ಯಗಳು ಈ ಥರ ದಾನ ಮಾಡೋದಿಕ್ ದಾನ ಮಾಡೋದ್ರಿಂದ ನಾಳೆ ತುಂಬ ಪುಣ್ಯ ಅಂತ ಹೇಳ್ಬೋದು. ಸೊ ಮತ್ತು ಋಣಾತ್ಮಕ ಆಲೋಚನೆಗಳಾಗಿರ್ಬೋದು, ಸುಳ್ಳು ಹೇಳೋದಾಗಿರ್ಬೋದು, ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಮಾಂಸ ಸೇವನೆ ಮಾಡೋದಾಗಿರ್ಬೋದು, ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡೋದಾಗಿರ್ಬೋದು, ಈ ದಿನ ಅಂದರೆ ನಾಳೆ ತಪ್ಪಿಸಬೇಕಾಗತ್ತೆ ಸ್ನೇಹಿತರೆ. ಸೊ ಈ ಥರ ನೀವು ಆಚರಣೆ ಮಾಡೋದ್ರಿಂದ ಸಾಕ್ಷಾತ್ ವಿಷ್ಣುವಿನ ಮೋಕ್ಷ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ವೈಕುಂಠ ಏಕಾದಶಿ ಯಾವಾಗ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಿದ್ರೆ ಜನವರಿ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೆರಡಕ್ಕೆ ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಸೊ ಮತ್ತೆ ಈ ತಿಥಿ ಮರುದಿನ ಅಂದರೆ ಜನವರಿ ಹತ್ತು ಬೆಳಗ್ಗೆ ಒಂ ಹತ್ತು ಹತ್ತೊಂಬತ್ತಕ್ಕೆ ಕೊನೆ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇಂತಹ ಪರಿಸ್ಥಿತಿಯಲ್ಲಿ ಜನವರಿ ಹತ್ತರಂದು ಉದಯ ತಿಥಿಯಂತೆ ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಿಸಬೇಕಾಗತ್ತೆ ಸ್ನೇಹಿತರೆ. ಸೊ ಈ ದಿನ ಶ್ರೀ ವಿಷ್ಣುವನ್ನು ಪೂಜನೆ ಪೂಜೆ ಮಾಡೋದು, ಉಪವಾಸ ಮಾಡೋದು, ದಾನ ಮಾಡೋದು ಸಹ ಪುಣ್ಯ ಅಂತ ಹೇಳ್ತಾರೆ. ಸೊ ಹಾಗೆಯೇ ವೈಕುಂಠ ಏಕಾದಶಿಯಂದು ಯಾವ ಕೆಲಸಗಳನ್ನು, ಯಾವ ತಪ್ಪುಗಳನ್ನು ಮಾಡಬಾರ್ದು ಮತ್ತು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಿದ್ರೆ ಶುಭ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೆಯದಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು ಅಂತ ಹೇಳಿ. ಸೊ ಈ ದಿನ ಬಂದ್ಬಿಟ್ಟು ನೀವು ಬಡವರಿಗೆ ಅನ್ನ ಕೊಡೋದು ಮತ್ತು ಬಟ್ಟೆ ದಾನ ಮಾಡೋದು, ದನ ಕೊಡೋದು ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ಹೀಗೆ ಮಾಡೋದ್ರಿಂದ ಪುಣ್ಯ ಫಲ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗೆಯೇ ಈ ದಿನ ನೀವು ತುಳಸಿ ಗಿಡ ಮತ್ತು ಕಂಬಳಿ ಅಂದರೆ ಬೆಡ್ಶೀಟು, ಧಾನ್ಯ, ಧನ ದಾನ ಮಾಡೋದ್ರಿಂದ ಕೂಡ ನಿಮಗೆ ತುಂಬ ಒಳ್ಳೆಯದಾಗತ್ತೆ, ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಈ ದಿನ ನೀವು ಗೋವನ್ನು ಕೂಡ ದಾನ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಸಕಲ ಸಂಪತ್ತು ನಿಮಗೆ ಸಿಗುತ್ತದೆ, ಹಾಗೆಯೇ ಸಮಾಜದಲ್ಲಿ ಗೌರವ ಸಿಗುತ್ತೆ ಅಂತ ಕೂಡ ನಂಬ್ತಾರೆ ಸ್ನೇಹಿತರೆ. ಇನ್ನು ವೈಕುಂಠ ಏಕಾದಶಿ ದಿನದಂದು ಏನು ಮಾಡಬಾರ್ದಪ್ಪ ಅಂತ ಹೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟ ಆಲೋಚನೆಗಳನ್ನು ಮಾಡಬಾರ್ದು ಸ್ನೇಹಿತರೆ. ಅಂತ ಹೇಳಿದರೆ ಬೇರೆಯವ್ರ ಬಗ್ಗೆ ನಾವು ಕೆಟ್ಟದಾಗಿ ಯೋಚನೆ ಮಾಡೋದು, ಅವರು ಹಾಳಾಗಲಿ, ಅವರು ಹೀಗಾಗಲಿ ಹಾಗಾಗಲಿ ಆ ಥರ ಶಾಪ ಹಾಕೋದಾಗಲಿ ಮಾಡೋಕ್ಕೆ ಹೋಗಬಾರ್ದು. ಅದೇ ರೀತಿ ನಾಳೆ ಯಾವುದೇ ಕಾರಣಕ್ಕೂ ಕೂಡ ನೀವು ಯಾರಿಗೂ ಅಷ್ಟೇ ಏನೇ ತಪ್ಪು ಕೆಲಸ ಮಾಡಿದರೂ ಕೂಡ ಸುಳ್ಳು ಹೇಳೋಕ್ಕೆ ಹೋಗಬೇಡಿ. ಹಾಗೆಯೇ ಕೋಪ ಕೂಡ ಮಾಡ್ಕೋಬೇಡಿ ಸ್ನೇಹಿತರೆ. ಮತ್ತು ಈ ದಿನ ಮಾಂಸಾಹಾರ ಸೇವನೆ ಮಾಡೋದು ತುಂಬ ತುಂಬ ಕೆಟ್ಟ ಕೆಲಸ ಅಂತ ಹೇಳ್ಬೋದು. ಸೊ ಈ ದಿನ ಮಾಂಸಾಹಾರ ಸೇವನೆ ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಕೂಡ ನೀವು ಸೇವನೆ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ ಈ ದಿನ. ಸೊ ಇನ್ನು ಬಂದುಬಿಟ್ಟು ವೈಕುಂಠ ಏಕಾದಶಿ ದಿನ ನಾವು ಶ್ರೀ ಮಹಾವಿಷ್ಣುವನ್ನು ಆರಾಧನೆ ಮತ್ತು ಉಪವಾಸ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವ ಕಲ್ಮಶಗಳು ದೂರ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಮನಸ್ಸು ಶುದ್ಧ ಮತ್ತು ತುಂಬ ಪವಿತ್ರವಾಗುತ್ತೆ ಅಂತ ಹೇಳ್ಬೋದು. ಸೊ ಈ ದಿನ ವಿಷ್ಣುವನ್ನು ಪೂಜಿಸೋದು ಮತ್ತು ಉಪವಾಸ ಮಾಡೋದ್ರಿಂದ ಮನೆಯಲ್ಲಿನ ತೊಂದರೆಗಳು ದೂರ ಆಗುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೇ ಅಲ್ದಿರ ಮನೆಯಲ್ಲಿ ಸುಖ ಸಂತೋಷ ಸದಾ ಇರತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ದಿನ ನೀವು ಪೂಜೆ ಮತ್ತು ಉಪವಾಸ ಮಾಡುವವರಿಗೆ ಮೋಕ್ಷ ಪ್ರಾಪ್ತಿ ಆಗತ್ತೆ ಮತ್ತು ಸ್ವರ್ಗವನ್ನು ತಲುಪುತ್ತೆ ಅಂತ ಕೂಡ ನಂಬ್ತಾರೆ ಸ್ನೇಹಿತರೆ. ಹಾಗೆಯೇ ಮರಣದ ನಂತರ ಮರುಜನ್ಮವಿಲ್ಲದೆ ಮೋಕ್ಷವನ್ನು ಕೂಡ ಪಡೆಯುತ್ತಾನೆ ಮತ್ತು ವೈಕುಂಠ ಧಾಮದಲ್ಲಿ ಸ್ಥಾನವನ್ನು ಕೂಡ ಪಡೆಯುತ್ತಾನೆ ಅಂತ ನಂಬ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.